ಸಂಭ್ರಮ ಸಡಗರದಿಂದ ನಡೆದ 78ನೇ ಸ್ವಾತಂತ್ರ್ಯೋತ್ಸವ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷಗಳಾದರೂ ಡಾಕ್ಟರ್ BR Ambedkar ರವರ ಆಶಯ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಿಕ್ಕಿಲ್ಲ. ಇವೆಲ್ಲವೂ ಸಿಕ್ಕಾಗ ಮಾತ್ರ ದೇಶಕ್ಕೆ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರಾದ ಟಿ ರಘುಮೂರ್ತಿ ಹೇಳಿದರು. ತ್ಯಾಗ, ಬಲಿದಾನ, ದಾಸ್ಯದ ಸಂಕುಲಗಳಿಂದ ಬಿಡುಗಡೆ ಹೊಂದಿದ ದಿನ ಸ್ವಾತಂತ್ರ್ಯ ದಿನಾಚರಣೆ ಎಂದು ದೇಶಕ್ಕೆ ದುಡಿದಂಥ ಮಹನೀಯರನ್ನು ನಾವು ನೆನಪು ಮಾಡಿಕೊಳ್ಳುವುದು ದಿನಾಚರಣೆಯ ಉದ್ದೇಶವೆಂದು ತಹಶೀಲ್ದಾರ್ ರೆಹಮಾನ್ ಪಾಷಾ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕಾಧಿಕಾರಿ ಎಚ್ ಶಶಿಧರ್ ಹಾಗೂ ಪೊಲೀಸ್ ಉಪಾಧೀಕ್ಷರಾದ ಟಿ ರಾಜಣ್ಣ, ಪೌರಾಯುಕ್ತರಾದ ಜಗರೆಡ್ಡಿ, BOK Suresh, ನಗರಸಭೆ ಸದಸ್ಯರು, ನೌಕರರು, ಇತರರು ಭಾಗವಹಿಸಿದ್ದರು.